ಈ ವಿಡಿಯೋ ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್. ಈ ವಿಡಿಯೋನ ಜುಲೈ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಯಾರೆಲ್ಲ ನೋಡ್ತಾ ಇದ್ದೀರೋ ತಿಳ್ಕೊಂಬಿಡ್ರಿ, ನೀವು ನಂಬಲೇಬೇಕು. ಇದು ಖಂಡಿತವಾಗ್ಲೂ Universe, ಈ ಬ್ರಹ್ಮಾಂಡದ ಸಿಗ್ನಲ್ಲೇ ಆಗಿರುತ್ತೆ. ನಿಮ್ಮ ಮನೋಕಾಮನೆ ಏನಿದೆ, ನಿಮ್ಮ ಡ್ರೀಮು, ನಿಮ್ಮ ಗೋಲು, ನಿಮ್ಮ ಆಸೆ ಇಚ್ಛೆಗಳು ಏನೇನಿದೆಯೋ ಅದೆಲ್ಲ ನನಸಾಗೋದ್ರಲ್ಲಿದೆ. ಫಸ್ಟು ಟ್ರಿಪಲ್ ಸೆವೆನ್ ಪೋರ್ಟಲನ್ನು ಮಾಡಿದವರು, ವಿಶನ್ನ ಫುಲ್ಫಿಲ್ ಮಾಡ್ಕೊಂಡಿರೋರು ಇದನ್ನು ಹೊಸ ವಿಶ್ ಜೊತೆ ಮಾಡ್ಕೊಳ್ರಿ. ಯಾರ್ಯಾರು ಮಿಸ್ ಮಾಡ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಈ ಸಲ ನಂಬಿಕೆ ಪ್ರೀತಿಯಿಂದ ಮಾಡ್ಕೊಳ್ರಿ, ನಿಮ್ಮ ಜೀವನನ ಸುಂದರವಾಗಿ ಮಾಡ್ಕೊಳ್ರಿ. Triple seven portal is back. Triple seven portal ಮತ್ತೆ ಬಂದಿದೆ. ಅದು ಕೊನೆ ಸಲ, ಕೊನೆಯದಾಗಿ ಈ ವರ್ಷ ಕೊನೆ ಸಲ. ಇದು ಮುಗಿದ ಮೇಲೆ ಮತ್ತೆ ನಿಮಗೆ ಎರಡು ಸಾವಿರದ ಮೂವತ್ತೆರಡಕ್ಕೆ ಬರೋದು. ದಯವಿಟ್ಟು ಉಪಯೋಗಿಸ್ಕೊಳ್ರಿ. ಈ ಡೇಟನ್ನು ನೆನಪಿಟ್ಕೊಳ್ರಿ, ಏಳು ವರ್ಷ ಆದಮೇಲೆ ಬರುತ್ತೆ. ಮತ್ತು ಟ್ರಿಪಲ್ ಸೆವೆನ್ ಪೋರ್ಟಲ್ ಮಹಾ ಏಳು ವರ್ಷ ಆದಮೇಲೆ ಮತ್ತೆ ಬರೋದು. ಈ ಟ್ರಿಪಲ್ ಸೆವೆನ್ ಪೋರ್ಟಲ್ ಬಹಳ ಮಹತ್ವಪೂರ್ಣದ ಡೇಟ್ ಆಗಿರುತ್ತೆ. ನಾವುಗಳು ತಿಳ್ಕೋಬೇಕು ಈ ಡೇಟ್ನ ವ್ಯಾಲ್ಯೂ ಏನು, ಈ ಡೇಟಿಗೆ ಇಷ್ಟೊಂದು ಮಹತ್ವ ಯಾಕೆ ಕೊಟ್ಟಿದ್ದಾರೆ, ಟ್ರಿಪಲ್ ಸೆವೆನ್ ಪೋರ್ಟಲ್ ಅಂದರೆ ಏನು, ಟ್ರಿಪಲ್ ಸೆವೆನ್ ಪೋರ್ಟಲಲ್ಲಿ ಜರ್ನಲಿಂಗ್ ಹ್ಯಾಕೆ ಮಾಡಬೇಕು, ಹೇಗೆ ಮಾಡೋದು, ಏಳು ದಿನಕ್ಕೆ ಏಳು ಶೀಟು ಏಳು ದಿನಗಳವರೆಗೆ ಮಾಡಬೇಕಾಗಿರುತ್ತೆ. ಇದನ್ನು ಹೇಗೆ ಮಾಡೋದು, ಯಾವಾಗ ಮಾಡೋದು ಅಂತ ಎಲ್ಲ ಡೀಟೇಲಾಗಿ ಹೇಳ್ತೀನಿ. ಟ್ರಿಪಲ್ ಸೆವೆನ್ ಪೋರ್ಟಲ್ ಓಪನ್ ಆಗ್ತಿದೆ, ಮತ್ತು ಇದು ಏಳು ವರ್ಷದ ನಂತರನೇ ಬರೋದು. ಈ ಡೇಟನ್ನು ನೆನ್ಪಿಟ್ಕೊಳ್ರಿ, ಇಲ್ಲ ಅಲಾರಾಮ್ ಇಟ್ಕೊಳ್ರಿ, ಈ ವಿಡಿಯೋನ ಸೇವ್ ಮಾಡ್ಕೊಳ್ರಿ. ಆಗ ನಿಮಗೆ ನೆನಪಾಗುತ್ತೆ ಇವತ್ತಿನ ದಿನ ಸೆವೆನ್ ಡೇಸ್ ಜರ್ನಲಿಂಗ್ ಮಾಡಲೇಬೇಕು ಅಂತ. ಯಾರು ಇದನ್ನು ಮಾಡ್ತಾರೋ ಅವ್ರ ಮನೋ ಇಚ್ಛೆ ಪೂರ್ತಿ ಆಗೇ ಆಗುತ್ತೆ. ಇದೆಲ್ಲ ಸಣ್ಣ ಪುಟ್ಟ ಬ್ರಹ್ಮಾಂಡದ ನಿಯಮ ಆಗಿರುತ್ತೆ, ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವ ಮನುಷ್ಯ ಈ ಬ್ರಹ್ಮಾಂಡದ ನಿಯಮಗಳನ್ನ ತಿಳ್ಕೊತಾನೋ ಅವ್ರ ಜೀವನದಲ್ಲಿ ಬಹಳ ಮುಂದೆ ಹೋಗ್ತಾರೆ. ಅದು ಅವ್ರ ಇಚ್ಛಾನುಸಾರ ಇಚ್ಛಾನುಸಾರ ಮುಂದೆ ಹೋಗ್ತಾರೆ. ಮಾರ್ನಿಂಗ್ ಎದ್ದೇಳ್ತೀರಾ, ಫ್ರೆಶ್ ಆಗ್ತೀರಾ, ಕೂತಿರ್ತೀರಾ, ಮೊಬೈಲ್ನ ದೂರ ಇಟ್ಟುಬಿಡ್ರಿ ಮುಂಚೆನೇ. ನಿಮ್ಮ ಜೊತೆ ನೀವು ಕೂರ್ತೀರಾ, ನಿಮ್ಮ ಆತ್ಮನ ಅನುಭವ ಮಾಡ್ತೀರಾ. ನಿಮಗೆ ನೀವು ತಿಳ್ಕೋಬೇಕು. ಹತ್ತು ನಿಮಿಷ ಕೂತ್ಕೊಳ್ರಿ. ಯಾಕಂದರೆ ಏಳು ಇದು ಸ್ಪಿರಿಚುವಲ್ ನಂಬರ್ ಆಗಿರುತ್ತೆ, ಸ್ಪಿರಿಚುಯಾಲಿಟಿಯಿಂದ ಬಂದಿರುತ್ತೆ. ಇದನ್ನು ಎರಡು ಪಾರ್ಟ್ ಮಾಡಿದರೆ ಒಂದು ಸ್ಪಿರಿಚುವಲ್, ಇನ್ನೊಂದು ರಿಚುವಲ್. ಸ್ಪಿರಿಚುವಲ್ ಅಂದರೆ ಆತ್ಮ, ನನ್ನ ಆತ್ಮ ಏನು ಮಾಡುತ್ತೆ, ಆ ರಿಚುವಲ್ಸ್ ಏನಿದೆ ಇದೇ ಬೇಸಿಸ್ ಮೇಲೆ ಮಾಡೋ ಅಂಥ ರಿಚುವಲ್ಸ್ಗೆ ಸ್ಪಿರಿಚುಯಾಲಿಟಿ ಅಂತಾರೆ. Spirit and rituals. ನಾನು ಬಾಡಿ ಅಲ್ಲ, ತಲೆ ಅಲ್ಲ, ಕಾಲಲ್ಲ, ಆತ್ಮ. ರಿಚುವಲ್ ಅಂದರೆ ಏನು? ನಮ್ಮ ಬಾಡಿ ಮಾಡೋದಲ್ಲ, ನಮ್ಮ ಚೇತನ ಮಾಡುತ್ತೆ, ನಮ್ಮ ಕಾನ್ಷಿಯಸ್ನೆಸ್ ಮಾಡುತ್ತೆ. ಕಾನ್ಷಿಯಸ್ ಎಲ್ಲಿಂದ ಬರುತ್ತೆ? ನಿಮ್ಮ ವೈಬ್ರೇಷನಿಂದ. ವೈಬ್ರೇಷನ್ ಆಫ್ ಫೀಲಿಂಗ್ಸ್ ಪ್ರೊಡ್ಯೂಸ್ ಮಾಡುತ್ತೆ. ನಮ್ಮ ಈ ಬ್ರಹ್ಮಾಂಡ ಏನಿದೆ ಇದು ಒಂದು ದೊಡ್ಡ ಕನ್ನಡಿ ಇದ್ದಂಗೆ. ಈ ಕನ್ನಡಿಯ ಕ್ಯಾರೆಕ್ಟರಿಸ್ ಏನಿರುತ್ತೆ, ನೀವು ಏನು ಕನ್ನಡಿ ಮುಂದೆ ಇಡ್ತೀರೋ ಅದೇ ರಿಫ್ಲೆಕ್ಷನ್ ತಿರುಗಿ ತೋರಿಸುತ್ತೆ. ಹಾಗೆ ಕನ್ನಡಿ ಮುಂದೆ ಹೋಗೋದೇನೋ ನಿಮ್ಮ ಎಮೋಷನ್ನ, ಫೀಲಿಂಗ್, ವೈಬ್ರೇಷನ್ನು ಈ ಬ್ರಹ್ಮಾಂಡ ಜೊತೆ ನಿಮ್ಮ ಅಂದರೆ ನಿಮ್ಮ ಆತ್ಮದ ಕನೆಕ್ಷನ್ ಆಗ್ತಾ ಇರುತ್ತೆ. ಮತ್ತು ಆ ಕನೆಕ್ಷನ್ನು ಸ್ಟ್ರಾಂಗ್ ಮಾಡೋಕ್ಕೆ ಟ್ರಿಪಲ್ ಸೆವೆನ್ ಜರ್ನಲಿಂಗ್ ನೀವು ಮಾಡಬೇಕಾಗಿರುತ್ತೆ. ನೀವು ಬೆಳಗ್ಗೆ ಹೇಳ್ತೀರಾ, ಫ್ರೆಶ್ ಆಗ್ತೀರಾ, ನಿಮ್ಮ ನೀವು ಶಾಂತಿ ಮಾಡ್ಕೊಳ್ತೀರಾ, ನಿಮ್ಮ ಒಳಗೆ ಹೋಗ್ತೀರಾ, ಹತ್ತು ನಿಮಿಷದವರೆಗೂ ನಿಮ್ಮ ಉಸಿರಾಟದ ಮೇಲೆ ಗಮನ ಇಡ್ತೀರಾ. ಏಳು ಶೀಟ್ ತೊಗೊಳ್ರಿ, ಯಾವುದಾದ್ರೂ ತೊಗೊಳ್ರಿ. ಎಲ್ಲೋ ಶೀಟ್ ಆದರೆ ಲಾಜಿಕ್ ಆಗಿರೋರಿಗೆ ತುಂಬ ಸಲೀಸಾಗುತ್ತೆ. ಎಲ್ಲೋ ಶೀಟು ಮೈಂಡಿಗೆ ಬೇಗ ಅಟ್ರಾಕ್ಟ್ ಆಗುತ್ತೆ, ವರ್ಕ್ ಆಗುತ್ತೆ ಅಂತ ಸೈಂಟಿಸ್ಟ್ಗಳು ಹೇಳ್ತಾರೆ. ಎಲ್ಲೋ ಶೀಟು ಗ್ರೀನ್ ಪೆನ್ ಇಟ್ಕೊಂಡಿರ್ರಿ. ಇದೆಲ್ಲ ಆಗಿಲ್ಲ ಅಂದರೂ ನಾರ್ಮಲ್ ಶೀಟೇ ತೊಗೊಳ್ರಿ, ಕ್ಯಾಶುವಲ್ ಶೀಟು ಪೆನ್ನು ತೊಗೊಂಡು ಇಟ್ಕೊಂಡಿರ್ರಿ. ಬರೆಯೋದು ತುಂಬ ಇಂಪಾರ್ಟೆಂಟು. ನಂಬಿಕೆ, ವಿಶ್ವಾಸ, ಪ್ರೀತಿಯಿಂದ ಬರೆಯೋದು ತುಂಬ ಇಂಪಾರ್ಟೆಂಟು. ಒಂದು ಹೆಡ್ಲೈನಲ್ಲಿ ಬರೀರಿ, Universe is working in my favour. ನಾನು ಆಲ್ರೆಡಿ ಬಿಲೀವ್ ಮಾಡ್ತಾ ಇದ್ದೀನಿ ಅಂದರೆ ನನ್ನ ಬ್ರಹ್ಮಾಂಡ ಏನಿದೆ, ನನ್ನ ಸೋಲ್, ನನ್ನ ಆತ್ಮ ಎಲ್ಲ ನನ್ನ ಫೇವರ್ನಲ್ಲೇ ಇದೆ. ನಿಮ್ಮ ಹೆಸರು ಬರೀರಿ. ನೆಕ್ಸ್ಟ್ ಮಾರ್ನಿಂಗ್ ಎದ್ಬಿಟ್ಟು ನಿಮ್ಮ desire in the present tense, ನಿಮ್ಮ ಕನಸುಗಳು ಏನಿರುತ್ತೆ ವಾಸ್ತವಿಕದಲ್ಲಿ ಬರೀರಿ. ಮತ್ತು ಏಳು ಸಲ ಬರೀರಿ. ಎಕ್ಸಾಂಪಲ್, ನೀವು ಬಯಸ್ತಾ ಇರ್ತೀರಾ ಒಂದು ಲಕ್ಷ ದುಡಿಮೆ ಮಾಡಬೇಕಂತ, ನೀವು ಬರಿಬೇಕು, ನಾನು ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ, ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ, ನಾನು ತಿಂಗಳಿಗೆ ಒಂದು ಲಕ್ಷ ದುಡಿಮೆ ಮಾಡ್ತಾಯಿದ್ದೀನಿ, thank you. ಇದನ್ನು ನಿಧಾನವಾಗಿ ನಿಮ್ಮ ಸುಂದರವಾದ ಅಕ್ಷರಗಳಲ್ಲಿ ಸಂಪೂರ್ಣವಾಗಿ ಇನ್ವಾಲ್ವ್ಮೆಂಟ್ ಆಗಿ ಬರಿಬೇಕು. ಪೇಪರ್ ಮತ್ತು ಪೆನ್ನಿನ ಮಧ್ಯೆ ಆಗೋ ಆ ಘರ್ಷಣೆಯನ್ನು ಗಮನಿಸಬೇಕು, ಅನುಭವಿಸ್ಬೇಕು. ಅಕ್ಷರಗಳನ್ನು ಗಮನಿಸಬೇಕು. ಬರೀವಾಗಲೇ ನಿಮ್ಮ ಆ ಫೀಲಿಂಗ್ಸನ್ನು ಪದಗಳಲ್ಲಿ ತುಂಬಿಡಬೇಕು. ಆ ಫೀಲಿಂಗ್ಸನ್ನು ತುಂಬಿದಾಗ ಏನಾಗುತ್ತೆ, ದಿನ ಪೂರ್ತಿ ನಿಮಗೆ ಅದೇ ವೈಬ್ರೇಷನ್ನಲ್ಲಿರ್ತೀರ, ಮೈಂಡು ಅದೇ ರೀತಿ ಕೆಲಸ ಮಾಡ್ತಾ ಇರುತ್ತೆ. ಆ ಫೀಲಿಂಗೇ ನಿಮ್ಮನ್ನು ನಂಬಿಕೆ ಹತ್ರ ಕರ್ಕೊಂಡೋಗುತ್ತೆ. ಏಳು ಸಲ ಬರಿಬೇಕು. ಏಳು ಸಲ ಬರೆದಿದ್ದಾಗ ನಿಮ್ಮ ಫೀಲಿಂಗು ಆ ವೈಬ್ರೇಷನ್ನಲ್ಲೇ ಇಟ್ಟಾಗ ಮೈಂಡು ಆಟೋಮೆಟಿಕಲಿ ಕೆಲಸ ಮಾಡಲೇಬೇಕಾಗುತ್ತೆ. ಯಾಕಂದರೆ ನೀವು ಬರೀತಾ ಬ್ರಹ್ಮಾಂಡದ ಜೊತೆ ಕನೆಕ್ಷನ್ ಮಾಡ್ಕೊಳ್ತಾ ಇರ್ತೀರಾ, ನಿಮ್ಮನ್ನು ಸೃಷ್ಟಿ ಮಾಡಿರೋ ಆ ಸೃಷ್ಟಿಕರ್ತನ ಜೊತೆ ಕನೆಕ್ಟ್ ಆಗ್ತಾ ಇರ್ತೀರಾ. ಅವನ ಸೃಷ್ಟಿಕರ್ತ, ಅವನ ಸೃಷ್ಟಿ ನಾವುಗಳು ತಾನೇ. ಸಂಜೆ ಆರು ಗಂಟೆ, ಏಳು ಗಂಟೆ, ಎಂಟು, ಒಂಬತ್ತು ಯಾವಾಗಾಗುತ್ತೋ ಒಟ್ಟಿನಲ್ಲಿ ನೀವು ಮಲಗೋಕ್ಕೂ ಮೊದಲು ಮತ್ತೆ ಬರೀತೀರಾ, ಏಳು ಸಲ ಬರೀತೀರಾ. ಬಟ್ ಇವಾಗ ಔಟ್ಕಮ್ ಬರಿತಾ ಇರ್ತೀರಾ. ಇಲ್ಲಿವರೆಗೂ ನೀವು ಬರೆದಿರೋದು ನಾನು ಒಂದು ಲಕ್ಷ ದುಡಿಮೆ ಮಾಡ್ತಾ ಇದ್ದೀನಿ ಅಂತ. ಇದ್ರ ಔಟ್ಕಮ್ ಏನು ಅಂದರೆ I am so thankful and grateful. ನಾನು ಒಂದು ಲಕ್ಷ ದುಡಿಮೆ ಮಾಡ್ತಾ ಇದ್ದೀನಿ ಇಂಥ ಕಂಪನಿಯಿಂದ, ಇಂಥ ಬಿಸ್ನೆಸ್ನಿಂದ. ಇದರಿಂದ ನಾನು ತುಂಬ ಹ್ಯಾಪಿ ಆಗಿದ್ದೀನಿ. ಯಾಕಂದರೆ ನನ್ನ ಪೇರೆಂಟ್ಸ್ ತುಂಬ ಪ್ರೌಡ್ ಮಾಡ್ತಾ ಇದ್ದಾರೆ. ನೀವು ತಿಂಗಳಿಗೆ ಒಂದು ಲಕ್ಷ ದುಡಿಮೆ ಮಾಡ್ತಾ ಇರೋದೇ ನಿಮಗೆ ಸೂಪರ್ ಕಾನ್ಫಿಡೆಂಟ್ ತಂದು ಕೊಟ್ಟಿರುತ್ತೆ. ಹೊಸ ಮನೆ ತೊಗೊಳ್ಳೋ ಪ್ಲ್ಯಾನ್ ಮಾಡ್ತೀರಾ, ಹೊಸ ಗಾಡಿ ತೊಗೊಳ್ಳೋ ಪ್ಲ್ಯಾನ್ ಮಾಡ್ತಾ ಇರ್ತೀರಾ, ನೀವು ಟ್ರಾವೆಲಿಂಗ್ ಮಾಡೋ ಪ್ಲ್ಯಾನ್ ಮಾಡ್ತಾ ಇರ್ತೀರಾ, ಟೋಟಲಿ ಫೈನಾನ್ಷಿಯಲಿ ಫ್ರೀ ಆಗಿರ್ತೀರಾ, ಭಯ ಇಲ್ಲ, ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟು. ಯಾಕಂದರೆ ತಿಂಗಳಿಗೆ ಒಂದು ಲಕ್ಷ ದುಡಿಮೆ ಮಾಡ್ತಾ ಇರ್ತೀರಾ. ಆಗ ಫೀಲಿಂಗ್ ಹೆಂಗಿರುತ್ತೆ ನಿಮಗೆ, ಆ ಫೀಲಿಂಗನ್ನು ಸೇರಿಸ್ಬಿಟ್ಟು ಏಳು ಸಲ ಬರೀರಿ. ಜಸ್ಟ್ ಇನ್ವಾಲ್ವ್ಮೆಂಟ್ ಆಗಿ ಬರೀರಿ. ಲಾಸ್ಟು ಗ್ರ್ಯಾಟಿಟ್ಯೂಡ್ ಬರೀರಿ. Everything I have, everything I know.
ನಾನು ಕೃತಜ್ಞತೆಯಿಂದ ಇದ್ದೀನಿ, ಧನ್ಯವಾದ ತಿಳಿಸ್ತಾ ಇದ್ದೀನಿ, ಈಗಿರೋ ವಸ್ತುಗಳಿಗೆಲ್ಲ ಥ್ಯಾಂಕ್ಫುಲ್ ಆಗಿದ್ದೀನಿ, ಯಾವುದ್ರ ಬಗ್ಗೆ ನಾನು ತಿಳ್ಕೊಂಡಿದ್ದೀನೋ, ನನ್ನ ಹತ್ರ ಯಾವ್ಯಾವ ವಸ್ತುಗಳಿದಾವೋ ಅದಕ್ಕೆಲ್ಲ ನಾನು ಥ್ಯಾಂಕ್ಫುಲ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಸೈನ್ ಮಾಡಿರಿ. ಅಬ್ರಹಾಮಿಕ್ಸ್ ಹೇಳ್ತಾರೆ, ನಾವುಗಳು ದುಃಖದಲ್ಲಿದ್ದಾಗ ದೇವರೇ ದೇವರೇ ಅಂತ ಹೋಗ್ತೀವಿ, ಕಷ್ಟ ಬಂದ ತಕ್ಷಣ ಅಯ್ಯೋ ದೇವರೇ ಅಂತ ಹೋಗ್ಬಿಡ್ತೀವಿ. ಅದೇ ನಾವುಗಳು ಹ್ಯಾಪಿಯಾಗಿದ್ದಾಗ ದೇವ್ರಿಗೆ ಒಂದು ಪಾಯಿಂಟು ಕೂಡ ನೆನಪು ಮಾಡ್ಕೊಂಡಿರಲ್ಲ. ಆದರೆ ಅವ್ರು ಹೇಳೋದು, ನೀವು ಹ್ಯಾಪಿಯಾಗಿದ್ದಾಗಲೇ ಸಂತೋಷದಲ್ಲಿ ತುಂಬಿರ್ತೀರಲ್ಲ, ದೇವ್ರು ತುಂಬ ಹತ್ತಿರದಲ್ಲಿರ್ತಾನೆ, ಅವನನ್ನು ನೀವು ತುಂಬ ಸುಲಭವಾಗಿ ಮಾತಾಡಿಸ್ಬೋದು. ಆವಾಗ ನೀವು ಏನೇ ವಿಶ್ ಕೇಳ್ಕೊಂಡ್ರು ತಥಾಸ್ತು ಅಂತ ಅಂತಾನೆ. ನೀವು ದುಃಖದಲ್ಲಿದ್ದಾಗ ದೇವರು ತುಂಬ ತುಂಬ ದೂರದಲ್ಲಿರ್ತಾನೆ. ಆಗ ನೀವು ದೇವರೇ ದೇವರೇ ಅಂದರೆ ಅವನಿಗೆ ಕೇಳಿಸೋದೇ ಇಲ್ಲ. ದೇವ್ರಿಗೆ ಏನು ಬೇಕು? ನೀವು ಹ್ಯಾಪಿಯಾಗಿರೋದಷ್ಟೇ ಬೇಕಾಗಿರೋದು. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಇದನ್ನು ಮಾಡೋದನ್ನು ಸಂತೋಷವಾಗಿ ಮಾಡಿರಿ, ಸಂತೋಷವಾಗಿ ಮಾಡಿರಿ. ಹೆಂಗೆ ಸಂತೋಷ ಬರುತ್ತೆ? ನೀವು ಎಲ್ಲನೂ ಎಕ್ಸೆಪ್ಟ್ ಮಾಡ್ಕೊಳ್ರಿ. ಈಗ ಏನಾಗಿದೆಯೋ ಅದೆಲ್ಲದಕ್ಕೂ ನಾನೇ ಕಾರಣ, ನಾನೇ ಸರಿ ಮಾಡ್ಕೊಳ್ತೀನಿ, ನಾನು ಮಾಡೋದು ಮಾಡ್ತೀನಿ, ಅದ್ರ ರಿಸಲ್ಟು ನಿನ್ನ ಮೇಲೆ ಹಾಕ್ತೀನಿ ಅಂತ ಸರೆಂಡರ್ ಆಗಿಬಿಟ್ಟು ಮಾಡಿರಿ. ರಿಸಲ್ಟು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಡೆಡಿಕೇಶನ್ನು ತುಂಬ ತುಂಬ ಇಂಪಾರ್ಟೆಂಟು, ಬೇಕೇ ಬೇಕು. ನಮ್ಮ ಕನಸು ತುಂಬ ದೊಡ್ಡದು ಕಣ್ರಿ. ನಮ್ಮ ಕನಸನ್ನು ಸಕ್ಸಸ್ ಮಾಡ್ಕೋಬೇಕು ಅಂತಂದರೆ ನಾವು ಸ್ವಲ್ಪನಾದರೂ ಡೆಡಿಕೇಟ್ ಮಾಡಲೇಬೇಕು. ಟೈಮ್ ಆಗಲ್ಲ, ಅಷ್ಟೊತ್ತಿಗಾಗುತ್ತೆ ಇಷ್ಟೊತ್ತಿಗಾಗುತ್ತೆ. ನೀವು ರಾತ್ರಿ ಮಲಗುವಾಗ ಅರ್ಧ ಗಂಟೆ ಕಡಿಮೆ ಮಲಗ್ರಿ, ರಾತ್ರಿ ಮಾಡಿರಿ. ಬೆಳಗ್ಗೆ ಏಳುವಾಗ ಅರ್ಧ ಗಂಟೆ ಕಡಿಮೆ ಮಾಡ್ಕೊಳ್ರಿ ನಿದ್ದೆನ, ಬೆಳಗ್ಗೆ ಮಾಡಿರಿ. ಇದಕ್ಕಿಂತ ಹೆಚ್ಚಿಗೇನು ಟೈಮ್ ಕೊಡೋಕ್ಕಾಗಲ್ಲ ನೀವು ಅಂತಂದರೆ ದಯವಿಟ್ಟು ಈ ರಿಚುವಲ್ ಮಾಡೋಕ್ಕೆ ಹೋಗ್ಬೇಡ್ರಿ ನೀವು. ಬೋನಸ್ ಟಿಪ್ಸ್ ಕೂಡ ಕೊಟ್ಟಿರ್ತಾರೆ ಮಾಸ್ಟರು. ಮೊದಲನೇ ದಿನ ನೀವು ಯಾವ ಟೈಮ್ನಲ್ಲಿ ಶುರು ಮಾಡಿರ್ತೀರೋ ಏಳು ದಿನದವರೆಗೂ ಒಂದೇ ಟೈಮ್ನಲ್ಲಿ ಒಂದೇ ರೀತಿ ಏಳು ದಿನ ನೀವು ಮಾಡಿದ್ರೆ ರಿಸಲ್ಟು ಇನ್ನೂ ಬೇಗ ಪಡ್ಕೊಳ್ತೀರಾ. ಈ ಟ್ರಿಪಲ್ ಸೆವೆನ್ ಪೋರ್ಟಲನ್ನು ಮಿಸ್ ಮಾಡ್ಕೊಬೇಡ್ರಿ, ಪ್ರಾಕ್ಟಿಕಲಾಗಿ ಮಾಡಿ ನೋಡಿರಿ, ರಿಸಲ್ಟನ್ನು ಪಡ್ಕೊಳ್ರಿ. ಇಪ್ಪತ್ತೈದು ಏಳು ಇಪ್ಪತ್ತೈದು ನೆಕ್ಸ್ಟು ಸೆವೆನ್ ಡೇಸ್ವರೆಗೂ ಸೇಮ್ ಟು ಸೇಮ್ ಮಾಡಬೇಕು, ಬರೀಬೇಕು. ಅದು ಕೂಡ ಪ್ರೆಸೆಂಟ್ ಟೆನ್ಸ್ನಲ್ಲಿ. ಒಂದಿನ ಜಾಬ್ ಬರೆಯೋದು, ಇನ್ನೊಂದು ದಿನ ಮ್ಯಾರೇಜಿಗೆ ಬರೆಯೋದು, ಇನ್ನೊಂದು ದಿನ ರಿಲೇಷನ್ಶಿಪ್ಪು ಇಲ್ಲ ಬಿಸ್ನೆಸ್ಸಿಗೆ ಬರೆಯೋದು, ಮನೆ ಇಲ್ಲ ಕಾರಿಗೆ ಬರೆಯೋದು, ಈ ಥರ ಚೇಂಜ್ ಮಾಡಬೇಡ್ರಿ. ಒಂದೇ ವಿಷಯನ ನೀವು ಡಿಸೈಡ್ ಮಾಡ್ಕೊಳ್ರಿ. ಏಳು ದಿನ ನೀವು ಈಗಿಂದನೇ ಡಿಸೈಡ್ ಮಾಡ್ಕೊಂಡ್ಬಿಡ್ರಿ. ಆ ಟೈಮಿಗೆ ಯಾವ ವಿಷಯ ನಿಮಗೆ ಬೇಕಾಗುತ್ತೆ, ಏನು ನಿಮಗೆ ಇವಾಗ ವ್ಯಾಲ್ಯೂ ಕೊಡೋವಂಥದ್ದು ಏನಿದೆ ಥಿಂಕ್ ಮಾಡಿರಿ, ಬರ್ಕೊಳ್ರಿ, ಮತ್ತು ಸರೆಂಡರ್ ಆಗಿಬಿಡ್ರಿ. ಸಂಪೂರ್ಣ ನಂಬಿಕೆ ವಿಶ್ವಾಸದಿಂದ ಬರೆದ್ರೆ ಬದಲಾವಣೆ ಆಗಲೇಬೇಕು. ಯಾಕಂದರೆ ನಿಯಮ ಇರೋದೇ ಹಂಗೆ. ಇದು ಮಹತ್ವಪೂರ್ಣ ಆಗಿರೋ ದಿನ. ನಿಮ್ಮ ಯೋಚನೆ ಮಾಡೋ ವಿಧಾನ ಖಂಡಿತವಾಗ್ಲೂ ಚೇಂಜ್ ಆಗಲೇಬೇಕು, ಬದಲು ಮಾಡ್ಕೊಳ್ರಿ. ಸರಿಯಾದ ಟೈಮ್ನಲ್ಲಿ ಸರಿಯಾದ ಜಾಗದಲ್ಲಿ ನಿಮಗೆ ಬೇಕಾಗಿರೋದನ್ನು ಪಡ್ಕೊಳ್ತೀರಾ. ನಿಮ್ಮ ಮೈಂಡ್ನಲ್ಲೇ ಯಾವುದೋ ಒಂದು ಐಡಿಯಾ ಬಂತು, ಇಲ್ಲಾಂದರೆ ಯಾವುದೋ ಒಂದು ಕಾಲ್ ಬರ್ಬೋದು, ಇಲ್ಲ ಯಾವುದೋ ಇಮೇಲ್ ಬರ್ಬೋದು, ಏನೋ ಒಂದು ಯಾವುದ್ರ ಮೂಲಕನೂ ನಿಮಗೆ ಉತ್ತರ ಸಿಕ್ಕೇ ಸಿಗುತ್ತೆ, ರಿಸಲ್ಟು ಬಂದೇ ಬರುತ್ತೆ. ಇದು ಇನ್ನೂ ಬೇಗ ನಿಮಗೆ ಹೆಲ್ಪ್ ಮಾಡುತ್ತೆ. ನಿಮ್ಮ ಇಚ್ಛೆ ಬಯಕೆಗಳನ್ನು ಸಕ್ಸಸ್ ಮಾಡ್ಕೊಳ್ಳೋಕ್ಕೆ ಟ್ರಿಪಲ್ ಸೆವೆನ್ನು ಈ ಪೋರ್ಟಲ್ ತುಂಬ ತುಂಬ ಹೆಲ್ಪ್ ಮಾಡುತ್ತೆ. ನಿಮ್ಮ ಕನಸು ನಿಮ್ಮ ಹತ್ರ ಖುದ್ದಾಗಿ ನಡ್ಕೊಂಡು ಬರುತ್ತೆ. ತುಂಬ ವ್ಯಾಲ್ಯೂ ಇಟ್ಕೊಂಡಿರೋ ಈ ಮಹತ್ವಪೂರ್ಣವಾಗಿರೋ ದಿನನ ನೀವು ಮಿಸ್ ಮಾಡ್ಕೊಳ್ಳೇಬೇಡ್ರಿ.
ತುಂಬ ಮಹತ್ವಪೂರ್ಣವಾಗಿರೋ ಈ ದಿನನ ಕಳ್ಕೊಬೇಡ್ರಿ. ಟ್ರಿಪಲ್ ಸೆವೆನ್ ಪೋರ್ಟಲ್ ತುಂಬ ವ್ಯಾಲ್ಯೂ ಇಟ್ಕೊಂಡಿದೆ. ಏಳು ದಿನ ಜರ್ನಲಿಂಗ್ ಮಾಡಿರಿ, ಖಂಡಿತವಾಗ್ಲೂ ಈ ಡೇಟನ್ನು ನೆನ್ಪಿಟ್ಕೊಳ್ರಿ, ಜೀವನನ ಬದಲು ಮಾಡ್ಕೊಳ್ರಿ. ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿರ್ತೀನಿ, ಅದೇ ಥರ ಅದರಲ್ಲಿ ನಿಮ್ಮ ಡಿಸೈರ್ನ ಆ್ಯಡ್ ಮಾಡ್ಕೊಳ್ರಿ, ನಿಮಗೆ ಬೇಕಾಗಿರೋದನ್ನು ಬರ್ಕೊಳ್ರಿ. ಆದರೆ ಕ್ಲಾರಿಟಿ ಒನ್ ವಿಷಯನ ಸೆಲೆಕ್ಟ್ ಮಾಡ್ಕೊಳ್ರಿ. ಏಳು ದಿನ ಬರೆದ ನಂತರ ಅದನ್ನು ಸುಟ್ಟುಬಿಟ್ಟು ಅದ್ರ ಬೂದಿನ ಗಿಡ ಇಲ್ಲ ಮರದ ಕೆಳಗೆ ಹಾಕ್ರಿ. ಹಾಕುವಾಗ ನನ್ನ ಕೆಲಸ ನಾನು ಮಾಡಿದ್ದೀನಿ ಶ್ರದ್ಧಾ ಭಕ್ತಿಯಿಂದ, ಇನ್ನು ರಿಸಲ್ಟು ನೀನೇ ನೋಡ್ಕೊಳಪ್ಪ ಅಂತೇಳಿ ಬಿಟ್ಟು ಸರೆಂಡರ್ ಆಗ್ರಿ. ನಿಶ್ಚಿಂತೆಯಿಂದ ಕಾಮಾಗಿ ಇದ್ಬಿಡ್ರಿ. ಲಾಸ್ಟ್ ಟೈಮು ನಿಮಗೇನಾದ್ರು ರಿಸಲ್ಟು ಡಿಲೇ ಆಗಿದರೆ ಇದನ್ನು ಇನ್ನೂ ಸ್ವಲ್ಪ ಶಿಸ್ತಿನಿಂದ ಮಾಡಿರಿ, ರಿಸಲ್ಟು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಯಾಕಂದರೆ ನಿಯಮ ಇರೋದೇ ರಿಸಲ್ಟ್ ಕೊಡೋದಕ್ಕೆ. Thank you. ಏನಾದ್ರು ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you. Think about it.